ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜನೇಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯೇನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಸದ್ಭಕ್ತರೇ, ಇವತ್ತಿನ ನುಡಿ ಸ್ಮರಣೆ ನಮನ 277ನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ಬರ್ತಕ್ಕಂಥ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ 9ನೇ ಯತಿ ಶ್ರೇಷ್ಠರಾದ ರಾಮಚಂದ್ರ ತೀರ್ಥರು. ಅವರ ಪೂರ್ವಾಶ್ರಮದ ಹೆಸರು ಮಾಧವ ಶಾಸ್ತ್ರಿಗಳಂತ ಹೇಳಿ, ವಿಶೇಷವಾಗಿ ವಾಗೀಶ ತೀರ್ಥರಿಂದ ಅವರು ಆಶ್ರಮ ಸ್ವೀಕಾರ ಮಾಡಿದರು. ಆಶ್ರಮ ಸ್ವೀಕಾರ ಮಾಡಿ ಒಂದು ಆ ಮಧ್ವ ಮತದ ಪ್ರಚಾರದಲ್ಲಿ ಕೂಡ ತಮ್ಮನ್ನು ತೊಡಗಿಸಿಕೊಂಡು ಯರಗೋಳದಲ್ಲಿ ಅವರು ವೃಂದಾವನಸ್ಥರಾದರು. ಆ ರಾಮಚಂದ್ರ ತೀರ್ಥರ ಒಂದು ಅಪರಂಪಾರ ಮಹಿಮೆ ಅಂತ ಹೇಳಿದರೆ, ಅವರು ಇಬ್ಬರು ಯತಿಗಳಿಗೆ ಆಶ್ರಮ ಕೊಡ್ತಾರೆ. ಮೊದಲು ಕೊಟ್ಟಂಥ ಯತಿಗಳು ಯಾರಂತ ಹೇಳಿದರೆ ವಿಭೇಂದ್ರ ತೀರ್ಥ ಶ್ರೀಪಾದಂಗಳವರು ಕೊಡ್ತಾರೆ. ಅದು ರಾಯರ ಮಠ ಅಂತ ಹೇಳಿ ಈಗ ಅದು ಕರಿತಾ ಇದೆ. ಅಂಥ ಒಂದು ಮಧ್ವ ಪರಂಪರೆಯಲ್ಲಿ ಬಂದಂಥ ಯತಿಶ್ರೇಷ್ಠರು ಅಂತ ಹೇಳಿದರೆ ರಾಮಚಂದ್ರ ತೀರ್ಥ ಶ್ರೀಪಾದಂಗಳವರು. ಅವರ ಒಂದು ಆಳ್ವಿಕೆಯಲ್ಲಿ ಒಂದು ಶ್ರೀಮದ್ ಆಚಾರ್ಯರ ಪರಂಪರೆಯ ಮಠ ಬಹಳ ಉತ್ತುಂಗಕ್ಕೆ ಏರಿತು. ರಾಮಚಂದ್ರ ತೀರ್ಥರು ಸಾಕಷ್ಟು ಶಿಷ್ಯರನ್ನು ತಯಾರು ಮಾಡಿರ್ತಕ್ಕಂಥ ಕೀರ್ತಿ ರಾಮಚಂದ್ರ ತೀರ್ಥರಿಗೆ ಬರ್ತಾ ಇದೆ. ಆ ಒಂದು ಭವ್ಯ ಪರಂಪರೆ ನೋಡಿದಾಗ ನಮಗೆ ಈ ರಾಘವೇಂದ್ರ ಸ್ವಾಮಿ ಬರ್ತಕ್ಕಂಥ ಪರಂಪರೆ ಏನಿದೆ ವಿಬುಧೇಂದ್ರ ತೀರ್ಥ ಪರಂಪರೆಯಲ್ಲಿ ಬರ್ತಾ ಇದೆ. ಅಂತಹ ರಾಮಚಂದ್ರ ತೀರ್ಥರ ಸ್ಮರಣೆಯನ್ನು ನಾವು ನೀವು ಎಲ್ಲರೂ ಮಾಡೋಣ ಅಂತ ಹೇಳ್ತಾ, ಈ ಒಂದು ಭಾಗದಲ್ಲಿ ಶ್ಯಾಮಸುಂದರ ದಾಸರ ಒಂದು ಆರಾಧನೆ ಕೂಡ ಬಂದಿದೆ. ಯಾಕಂತ ಹೇಳಿದರೆ ಶ್ಯಾಮಸುಂದರರು ಅಂತ ಹೇಳಿದರೆ 1903ರಲ್ಲಿ ಮಾನ್ವಿ ತಾಲೂಕಿನ ಬಲ್ಲಟಿ ಗ್ರಾಮದಲ್ಲಿ ಜನಿಸಿದರು. ಅವರು ಹುಟ್ಟು ಅವರಿಗೆ ಮಾತು ಬರ್ತಿದ್ದಿಲ್ಲ. ಹೀಗಾಗಿ ಅವರ ತಂದೆ ತಾಯಿಗಳು ಆ ಕೊಪ್ರೇಶಮ್ಮ ಅಂತ ತಾಯಿ ಮಗನ ಸಲುವಾಗಿ ಗುರು ಜಗನ್ನಾಥ ದಾಸರ ಒಂದು ಸನ್ನಿಧಿಯಲ್ಲಿ ಹಾಕಿದಾಗ ಮಾತುಗಳು ಬಂದವು. ನಂತರ ಸಾಕ್ಷಾತ್ ಜಗನ್ನಾಥ ದಾಸರೇ ಸ್ವಪ್ನದಲ್ಲಿ ಅಂಕಿತ ಕೊಟ್ಟು ಶ್ಯಾಮಸುಂದರ ವಿಠ್ಠಲ ಅಂಥೇಳಿ ನೀನು ಕೃತಿಯನ್ನು ರಚನೆ ಮಾಡಂತ ಹೇಳಿದರು. ಶ್ಯಾಮಸುಂದರ ದಾಸರು ಯಾರಂತ ಹೇಳಿದರೆ ಜಗನ್ನಾಥ ದಾಸರ ಒಂದು ಅವತಾರ ಕಾಲದಲ್ಲಿ ಅವರ ಮಗನಾಗಿ ದಾಮೋದರ ದಾಸರಾಗಿ ಜನಿಸಿದ ದಾಮೋದರ ದಾಸರೇ ಮುಂದೆ ಶ್ಯಾಮಸುಂದರರಾಗಿ ಜನಿಸಿದರು. ಯಾಕಂತ ಹೇಳಿದರೆ ಜಗನ್ನಾಥ ದಾಸರ ಕಾಲದಲ್ಲಿ ಜಗನ್ನಾಥ ದಾಸರು ಏನು ಕೃತಿಗಳನ್ನು ರಚನೆ ಮಾಡಿದರೆ ಅದು ಬರ್ತಕ್ಕಂಥ ಕೆಲಸ ದಾಮೋದರ ದಾಸರದಾಗಿತ್ತು. ಆದರೆ ದಾಮೋದರ ದಾಸರು ಕೇಳಿದ್ರಂತೆ, ನಾನು ಬರೀ ಬರಿತಾ ಇದ್ದೀನಿ, ನಾನು ಯಾವಾಗ ಸಾಹಿತ್ಯ ರಚನೆ ಮಾಡಿ ದಾಸ ಸಾಹಿತ್ಯ ರಚನೆ ಮಾಡಿಲ್ಲ ಅಂತ ಹೇಳಿದಾಗ, ಅದು ಮುಂದಿನ ಒಂದು ಜನ್ಮದಲ್ಲಿ ನೀನು ಸಾರ್ಥಕತೆಯನ್ನು ಪಡಿತೆ ಅಂತ ಹೇಳಿದಾಗ ಅವರೇ ಮುಂದೆ ಬಲ್ಲಟ್ಟಿಗೆ ಗುಂಡಾಚಾರ್ಯರು ಶ್ಯಾಮಸುಂದರ ವಿಠಲರಾಗಿ ಸಾಕಷ್ಟು ಹಾಡುಗಳನ್ನು ರಚನೆ ಮಾಡಿದರು. ಅವರ ಹಾಡುಗಳಲ್ಲಿ ಎಷ್ಟು ಸತ್ವಭರಿತ ಇದೆ ಅಂತ ಹೇಳಿದರೆ ದಾಸ ಸಾಹಿತ್ಯದ ಒಂದು ತಿರುಳು ಅಂತ ನಾವು ಏನಾದರೂ ಕಾಣಬೇಕಾದರೆ ನಾವು ಈ ಜಗನ್ನಾಥ ದಾಸರ ಮಹಿಮೆ ಏನಂತ ತಿಳ್ಕೋಬೇಕಾದ್ರೆ, ವಿಜಯದಾಸರ ಮಹಿಮೆ ಏನಂತ ತಿಳ್ಕೊಬೇಕಾದ್ರೆ, ಶ್ಯಾಮಸುಂದರ ರಚನೆ ಮಾಡಿದ ಸುಳಾದಿಗಳನ್ನು ನಾವು ಹೇಳಿಬಿಟ್ರೆ ಸಾಕು, ಇಡೀ ಆ ವಿಜಯದಾಸರ ಸಂಪೂರ್ಣ ಇತಿಹಾಸ ಮಾಹಿತಿ, ಅವರ ಒಂದು ಪೂರ್ವ ಜನ್ಮ ಏನೇನಾಗಿತ್ತು ಎಂಬುದು ನಾನು ತಿಳ್ಕೊಬೋದು. ಅದೇ ರೀತಿಯಾಗಿ ಜಗನ್ನಾಥ ದಾಸರು ಕೂಡ ಅದೇ ರೀತಿಯಾಗಿ ತಿಳ್ಕೊ ಅಂಥ ದಾಸರು ನಮಗೆ ದಾಸರ ಮಹಿಮೆಯನ್ನು ತಿಳಿಸಿಕೊಟ್ಟಂಥ ಕೀರ್ತಿ ಶ್ಯಾಮಸುಂದರಿಗೆ ಸಲ್ತಾ ಇದೆ. ಅವರ ಮಹಿಮೆ ಯಾಕಂದರೆ ಅವರ ಶಿಷ್ಯ ಪರಂಪರೆ ಅಂತ ಹೇಳಿದರೆ, ಯಾಕಂದರೆ 1956ರಲ್ಲಿ ಅವರು ತಮ್ಮ ದೇಹವನ್ನು ಬಿಟ್ಟರು, ಆ ಹರಿಪಾದವನ್ನು ಸೇರಿದರು. ಆದರೆ ಅವರ ಶಿಷ್ಯರು ಆ ಮರ್ಚೇಡ್ ಶ್ರೀನಿವಾಸರಾವ್ ಅಂತ ಕೇಳ್ಬೋದು, ದದ್ದಲ ಒಂದು ಮನೆತನ ಇರಬಹುದು, ನಮ್ಮ ಚಿಕ್ಕಲಪರ್ವಿ ನರಸಿಂಹರಾಯರು ಇರ್ಬೋದು, ಮೇಲಗಿರಿ ದಾಸರು ಇರ್ಬೋದು. ಆ ಒಂದು ಪರಂಪರೆಯಲ್ಲಿ ಅವರ ಒಂದು ಕಾಲದಲ್ಲಿ ಇದ್ದವರು ಅಂತ ಹೇಳಿದ್ರೆ ನಮ್ಮ ಗಿರಿಯಾಚಾರ್ಯರು ಇರ್ಬೋದು, ಆಮೇಲೆ ಗುಡಬಲ್ಲೂರು ರಾಘವೇಂದ್ರಾಚಾರ್ಯರು, ಸುಳಾದಿ ಕುಪ್ಪೇರಾಯರು, ಆಮೇಲೆ ಗೋರೆಬಾಳ್ ಹನುಮಂತರಾಯರು ಕೂಡ ಅವರ ಶಿಷ್ಯರು. ಅಂಥ ಶಿಷ್ಯವರ್ಗನ್ನು ಬೆಳೆಸಿದ ಕೀರ್ತಿ ಶ್ಯಾಮಸುಂದರಿಗೆ ಸಲ್ತಾ ಅಂತ ಹೇಳ್ತಾ, ಇವತ್ತು ಶ್ಯಾಮಸುಂದರರ ಸ್ಮರಣೆ, ರಾಮಚಂದ್ರ ತೀರ್ಥರ ಸ್ಮರಣೆ, ವಾಗೀಶ ತೀರ್ಥರ ಸ್ಮರಣೆ, ವಿಬುಧೇಂದ್ರ ತೀರ್ಥರ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಈ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಹೇಳ್ತಾ, ಜೊತೆಗೆ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ 29ನೇ ಒಂದು ಪೀಠಾರೋಹಣ ಸಮಾರಂಭ ಕೂಡ ಎಲ್ಲ ಕಡೆ ನಡೀತಾ ಇದೆ. ಅಂಥ ಸತ್ಯಾತ್ಮ ತೀರ್ಥರನ್ನು ನಮ್ಮ ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸತ್ಯ ಪ್ರಮೋದರಿಗೆ ಸಲ್ತಾ ಇದೆ. ಇವತ್ತು ಅವ್ರು 29 ವರ್ಷ ಆಯಿತು ಪೀಠದಲ್ಲಿ ಇದ್ದು, ಆ ಪೀಠದಲ್ಲಿ ಮಾಡಿದಂಥ ಮಹಾ ಕಾರ್ಯಗಳು ಭಾಳ ಅದ್ಭುತವಾಗಿವೆ. ಅಂಥ ಸತ್ಯಾತ್ಮ ತೀರ್ಥರ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಮತ್ತು ಗಂಗೋತ್ಪತ್ತಿ ಅಂದರೆ ಗಂಗಾದೇವಿ ಭೂಮಿಗೆ ಬಂದ ದಿನ ಅಂದರೆ ಯಾವಾಗ ಬಂದಂತ ಹೇಳಿದರೆ, ವಿಶೇಷವಾಗಿ ಅಕ್ಷಯ ತೃತೀಯ ದಿನ ಗಂಗಾದೇವಿ ಭೂಮಿಗೆ ಬಂದಂತ ಹೇಳಿ ಒಂದು ಇತಿಹಾಸ ಹೇಳ್ತಾ ಇದೆ. ಅಂಥ ಗಂಗಾದೇವಿಯ ಸ್ಮರಣೆಯನ್ನು ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ನುಡಿ ಸ್ಮರಣೆ ಕೇಳಿದ ಎಲ್ಲರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ನೆರವೇರಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.